ರೋಟರಿ ಸಂಸ್ಥೆ ರಾಮತೀರ್ಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಆರ್ಸಿಡಬ್ಲ್ಯೂ ಕನೆಕ್ಟ್ ಧಾರವಾಡ ಮುಂತಾದ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಭವನದಲ್ಲಿ ರಾಜ್ಯಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನ ನಡೆಯಿತು. ನಿರುದ್ಯೋಗಕ್ಕೆ ಮುಖ್ಯ ಕಾರಣ ಯುವ ಜನರಲ್ಲಿ ಆಸಕ್ತಿ ಇಲ್ಲದಿರುವುದು. ಉದ್ಯೋಗದ ಕೊರತೆಗಿಂತ ಆಕಾಂಕ್ಷಿಗಳ ಕೊರತೆ ಜಾಸ್ತಿ ಇದೆ. ಹೆಣ್ಣು ಕಲಿಯುವುದು ಅಷ್ಟೇ ಅಲ್ಲದೆ ಉದ್ಯೋಗ ಮಾಡಿದರೆ ಅವಳ ಮುಂದಿನ ಜೀವನ ಉತ್ತಮವಾಗಿ ರೂಪಿತಗೊಳ್ಳುತ್ತೆ ಎಂದು ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಗುರುಪಾದಯ್ಯ ಹಿರೇಮಠ ತಿಳಿಸಿದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಯುವಕರು ಉದ್ಯೋಗದ ಬಗ್ಗೆ ಆಸಕ್ತಿ ಹೊಂದಿರಬೇಕು. ಉದ್ಯೋಗವು ನಿಮ್ಮನ್ನ ಹುಡುಕಿ ಬರದೆ ನೀವು ಉದ್ಯೋಗವನ್ನ ಹುಡುಕಿ ಬರಬೇಕು. ಉದ್ಯೋಗವಿದ್ದಲ್ಲಿ ಕೆಲಸ ಮಾಡಬೇಕು. ಶಿಕ್ಷಣವೆಂಬುದು ವಿದ್ಯೆ ಕಲಿಯಲಿಕ್ಕೆ ಮಾತ್ರವಲ್ಲ, ಅದರೊಂದಿಗೆ ಉತ್ತಮವಾದಂತಹ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಎಂದಿದ್ದಾರೆ. ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು ಆದ ಸುನಂದ ಶೀರೂರ ಮಾತನಾಡಿ, ಒಂದು ಸಮಾಜಕ್ಕೆ ಒಳ್ಳೆಯದಾಗಬೇಕಾದ್ರೆ ಯುವಕರು ನಿರ್ದಿಷ್ಟ ಅವಧಿಯಲ್ಲಿ ಉದ್ಯೋಗ ಪಡೆದುಕೊಳ್ಳಬೇಕು. ಉದ್ಯೋಗಕ್ಕೆ ಬೇಕಾದ ಅರ್ಹತೆಯನ್ನ ಮತ್ತು ಕೌಶಲ್ಯಗಳನ್ನ ಬೆಳೆಸಿಕೊಳ್ಬೇಕು. ಇಲ್ಲೇ ಬಂದಂತಹ ಉದ್ಯೋಗಾಕಾಂಕ್ಷಿಗಳಿಗೆ ಯಾವುದೇ ಮೋಸವಾಗದಂತೆ ಎಲ್ಲ ಕಂಪನಿಯವರು ನಿಗಾ ವಹಿಸಬೇಕು. ಆಯ್ಕೆಯಾದ ಉದ್ಯೋಗ ಆಕಾಂಕ್ಷಿಗಳಿಗೆ ಸಾಯಂಕಾಲದೊಳಗಾಗಿ ಆದೇಶ ಪ್ರತಿ ಕೊಡಬೇಕು. ಯುವಕರು ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಅಂಕಕ್ಕೆ ಸೀಮಿತವಾಗದೆ ಉದ್ಯೋಗಕ್ಕೆ ಬೇಕಾದ ಕೌಶಲ್ಯಗಳ ಬೆಳೆಸಿಕೊಳ್ಬೇಕು. ಗಾಳಿ ಬಿಟ್ಟಾಗ ತೂರಿಕೊಳ್ಬೇಕು, ಹಾಗೆಯೇ ಉದ್ಯೋಗ ಸಿಕ್ಕಾಗ ಉದ್ಯೋಗ ಮಾಡಬೇಕು ಎಂದಿದ್ದಾರೆ. ಉದ್ಯೋಗ ಮೇಳದಲ್ಲಿ ಬೆಂಗಳೂರು, ಬಾಗಲಕೋಟೆ, ವಿಜಯಪುರ, ಧಾರವಾಡ, ಕಾರವಾರದ ಹಲವು ಹೆಸರಾಂತ ಕಂಪನಿಗಳ ಹಾಗೂ ಇಪ್ಪತ್ತಕ್ಕೂ ಹೆಚ್ಚು ಕಂಪನಿಗಳ ಮೇಳದಲ್ಲಿ ಭಾಗವಹಿಸಿದ್ವು. ಎಂಟುನೂರ ಐವತ್ತಕ್ಕೂ ಅಧಿಕ ಅಭ್ಯರ್ಥಿಗಳನ್ನ ಮೇಳದಲ್ಲಿ ಭಾಗವಹಿಸಿದ್ರು. ರೋಟರಿ ಸಂಸ್ಥೆ ರಾಮತೀರ್ಥದ ಅಧ್ಯಕ್ಷ ಕಿರಣ ಜಾಲಿಹಾಳ್, ವಾರದ ಫೌಂಡೇಶನ್ ಅಧ್ಯಕ್ಷ ರಾಜು ವಾರದ, ಕನೆಕ್ಟ್ ಕಂಪನಿಯ ಡೈರೆಕ್ಟರ್ ಗಿರೀಶ್ ಅಂಗಡಿ, ಸಹದೇವ್ ಜಾಲೋಜಿ, ಸಾದಿಕ್ ಆರ್ಎಸ್ ಜಾಧವ್, ಬಸವರಾಜ್ ಕಲ್ಯಾಣ್ ಶೆಟ್ಟಿ, ಚಿದಾನಂದ ಸಿದ್ದಾಪುರ ಮಠ, ಜಗದೀಶ್ ಮನಿಕೇರಿ, ಮಾಲತೇಶ್ ನರಸನಗೌಡ, ಚಿದಾನಂದ ಸಿದ್ದಾಪುರ್, ಡಾಕ್ಟರ್ ರವಿ ಉಮದಿ, ವಿಶ್ವನಾಥ್ ಸಾವಳಗಿ, ಅಜಿತ್ ತಿಕೋಟಿಕರ್, ಸುರೇಶ್ ಹಿರೇಮಠ, ಸಿದ್ದು ನ್ಯಾಮಗೌಡ ಮುಂತಾದವರು ಉಪಸ್ಥಿತರಿದ್ದರು.
ಕೊಡೋದಿಲ್ಲ. ಅವ್ರೇನಂದ್ರ ಪೊಲೀಸರು ಅವೆಲ್ಲ ಹುಡುಗರದ I D card ನಾವು ಕಾಣ್ತಾ ಇದೀವಿ. ಹಾಗಾಗಿ ಇಲ್ಲಿ ನೋಡಿದಾಗ ಏನ್ ಅನ್ಸುತ್ತಂದ್ರ, ಇವತ್ತಿನ ಉದ್ಯೋಗ ಮೇಳ ನಿಜವಾಗಿಯೂ ಯಶಸ್ಸನ್ನ ಹೊಂದದ. ಆ ಯಶಸ್ಸನ್ನ ಹೊಂದ್ಲಿಕ್ಕೆ ನೀವು ಏನಂತಂದ್ರ ಕಾರ್ಯಕರ್ತರು. ಅದಕ್ಕೆ ಒಂದ್ ಕಡೆ ನಾವ್ ಹೇಳ್ತೀವಿ, ಗಾಳಿ ಬಿಟ್ಟಿದೆ ತೂರಿಕೊಳ್ಳಿರೋ, ಗಾಳಿ ನಿಮ್ಮ ಆಧೀನವಿಲ್ಲವಯ್ಯ, ನಾಳೆ ತೂರಿರೆಂದರೆ ನಿಮ್ಮದಲ್ಲವಯ್ಯ. ನೋಡಿ, ಇವತ್ತು ಗಾಳಿ ಬಿಟ್ಟೈತೆ, ಎಂತ ಗಾಳಿ ಬೀಸೈತೆ? ಗಾಳಿ ಯಾರು ಬೀಸಾಕತ್ತಾರ? ನಮ್ ಕಿರಣ್ ಸರ್ ಗಾಳಿ ಬೀಸಾಕತ್ತಾರ. ನಿಮ್ಗ ಎಂತದು ಉದ್ಯೋಗದ ಗಾಳಿಯನ್ನು ಬೀಸ್ಲಿಕತ್ತಾರ. ಆ ಉದ್ಯೋಗದ ಗಾಳಿಯನ್ನು ಬಿಟ್ಟೈತಿ, ನೀವು ಇವತ್ತ ತೂರ್ಕೋಬೇಕು. ನೀವು ಇವತ್ತು ಹೆಂಗ ರಾಶಿ ಮಾಡ್ಕೋತೀರಿ, ಹಂಗ ನಿಮಗೆ ಏನ್ ಬರ್ ಸಿಗ್ತೈತೆ ಅಂತಂದಾಗ ಫಲ ಸಿಗ್ತೈತೆ. ಆ ಫಲ ಎಲ್ಲ ನಿಮ್ಮದಾಗ್ಲಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತ ತಮ್ಮೆಲ್ಲರಿಗೂ ನಾ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ.